ಏನು ಎರಡು ಮೂರು ದಿನಗಳಾಯ್ತು ಮನೆ ಕಡೆನೂ ಬಂದಿಲ್ಲ, ತೋಟದ ಕಡೆನೂ ಹೋಗಿಲ್ಲಂತೆ. ಯಾವಲ್ಲಿ ಹೋಗಿದ್ದೆ? ಅದು ಅಲ್ಲದೆ ಊರಲ್ಲಿನೂ ಸುದ್ದಿ ಎದ್ದಿದಂತೆ. ಏನದು ಊರು ತುಂಬಾ ಗದ್ದಲ? ಗೊತ್ತಿಲ್ಲ ನಿನಗ?
ಗೊತ್ತೈತ್ರಿ ಅಪ್ಪಾರ. ಅದಕ್ಕಂತೇಳಿ ನಿಮ್ಮನ್ನ ಕಾಣ್ಬೇಕಂತೇಳಿ ಊರಾಗಿನ ಜನ ಎಲ್ಲ ಹೊರಗಡೆ ಇರ್ತಾರೆ ಅಪ್ಪಾರ. ಈ ನಮ್ಮೂರು ಬರ್ಬರ್ತಾ ಬಹಳ ಹೊಲಸಾಗತ್ ನೋಡ್ರಿಪ್ಪ. ಆ ತಿಮ್ಮನ ಮಗ ಕಾಳದಾನಲ್ರಿ, ಆ ಮಗ ಏನೋ ತಪ್ಪು ಮಾಡ್ಯಾನಂತ್ರಿ.
ಏನ್ ಹೇಳ್ತಾ ಇದ್ದೆ ರುದ್ರ?
ಅದಕ್ಕ ಆ ಮಗನ ಇಲ್ಲಿಗೆ ಕರ್ಕೊಂಬಂದಾರ್ರಿ ಅಪ್ಪಾರ.
ರುದ್ರ, ಸುತ್ತು ನಲವತ್ತು ಹಳ್ಳಿಯಲ್ಲಿ ಈ ಧರ್ಮರಾಜನ ಧರ್ಮಾಪುರದ ಆಳ್ವಿಕೆಯಲ್ಲಿ ಜನ ಸುಭಿಕ್ಷವಾಗಿ ಜೀವನ ಸಾಗಿಸ್ತಾರ ಅಂತ ಹೇಳ್ತಾ ಇದ್ದಾರ. ಅಂತದ್ರಲ್ಲಿ ತಿಮ್ಮನ ಮಗ ಕಾಳು ತಪ್ಪು ಮಾಡಿದ್ದಾನ ಅಂತ ಹೇಳ್ತಾ ಇದೀಯಾ? ಎಲ್ಲಿದ್ದಾರೆ ಕರ್ಕೊಂಡು ಮಾತಾಡ ಮಗನ್ನ.
ಆಯ್ತ್ರಿ ಅಪ್ಪಾರ. ಏ ಹನುಮಂತಣ್ಣ, ಕಾಳಪ್ಪಣ್ಣ, ಕರ್ಕೊಂಬರ್ರಿ ಒಳಗಡೆ ಇಲ್ಲಿ.
ರುದ್ರ, ಏನ್ ತಪ್ಪು ಮಾಡಿದ್ದ ನಿಮ್ಮ?
ಏನಂತ ಹೇಳ್ಬೇಕ್ರಿ ಅಪ್ಪಾರ, ಈ ಮಗ ಹಿಂದ್ಕೊಮ್ಮೆ ಇದ ಊರಾಗ ಕಳ್ತನ ಮಾಡಿದ್ದನ್ರಿ. ಮತ್ ಜೋಳದ ಗೂಡಿಗೆ ಬೆಂಕಿನೂ ಹಚ್ಚಿದ್ದನ್ರಿ. ಅವತ್ತ ನೀವು ಕೈಕಾಲು ಮುರಿಬೋದಾಗಿತ್ತು, ಆದ್ರೆ ನೀವು ಹಂಗ್ ಮಾಡ್ಲಿಲ್ಲ. ನ್ಯಾಯ ನ್ಯಾಯ ಸರಿಪಡಿಸಿ ಮಾಡಿದ ತಪ್ಪಿಗೆ ದಂಡ ವೀಸಿದ್ರಿ. ಅಷ್ಟು ಸಾಲದು ಅಂತ ತಿಳಿದು ಇವತ್ತು ಈ ಮಗ ಏನ್ ಮಾಡ್ಯಾನ ಗೊತ್ತೈತೇನ್ರಿ ಅಪ್ಪಾರ?
ಏನ್ ಮಾಡಿದ ರುದ್ರ?
ಪಾಪ್ರಿ ಅಪ್ಪಾರ, ಆ ನಮ್ಮ ಕ್ಯಾನ್ಸರ್ ಮಗ ಗಂಗಾವಿಲ್ಲನ್ರಿ ಅಪ್ಪಾರ, ಆ ಕೂಲಿ ಮಾಡ್ಬೇಕು ಅಂತ ತೋಟ ಕಡೆ ಹೊರಟಾಗ ಅವಳ ಮೇಲೆ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟನ್ರಿ ಮಗ.
ಹೌದಲ್ಲೇ ಕಾಳ?
ಇಲ್ರಿ
ರುದ್ರ ಹೇಳ್ತಾರ ನಿಜೇನು?
ಇಲ್ರಿ ಅಪ್ಪ, ನೀವ್ ಹೇಳಕತ್ತಿದ್ದೆಲ್ಲ ಸುಳ್ಳ ಐತ್ರಿ.
ಎಲ್ಲಿ ನಿಂತರು ಏನು ಮಾತ್ರ ಮೈ ಮೀನ್ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತನಾಡು. ಸುತ್ತು ನಲವತ್ತು ಹಳ್ಳಿಗೆ ನ್ಯಾಯವನ್ನು ಹೇಳಿದ್ವ ಧರ್ಮರಾಜನ ಮನೆತನವಿದು. ಇಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನು ಆಡಿದ್ರೆ ನಾಲಿಗೆ ಕತ್ತರಿಸಬೇಕಾಗುತ್ತದೆ. ಏನು ಮಾಡಿದ ನಿಜ ಮಗಳು?
ಅಪ್ಪಾರ, ಅವನ ಬಾಯಿಂದ ಏನ್ ಕೇಳ್ತೀರಿ ಅಪ್ಪಾರ? ನಿಮ್ಮ ಎದುರುಗಡೆ ನಿಂತು ಯಾರ್ಯಾರ ಸುಳ್ಳು ಹೇಳ್ತಾರೇನ್ರಿ? ಈ ಸುತ್ತು ನಲ್ವತ್ತಳ್ಳಿ ಜನ ನಿಮ್ಮ ಹತ್ರ ಬಂದ ನ್ಯಾಯ ಕೇಳ್ತಾರ. ಒಂದ್ ವೇಳೆ ಒಂದ್ ವೇಳೆ ನೀವೇನಾದ್ರೂ ನ್ಯಾಯ ಮಾಡಿದ್ರೆ ಮುಗಿದು ಹೋಯ್ತು. ಸಾಕ್ಷಾತ್ ಪರಮಾತ್ಮನೇ ನ್ಯಾಯ ಮಾಡಿದಂಗ. ಈ ನಿಮ್ಮ ಮನೆತನ ಹುಟ್ಟಿದ್ದೆ ಈ ಸುತ್ತು ನಲವತ್ತಳ್ಳಿ ಜನರ ನ್ಯಾಯ ಬಗೆಹರಿಸಾಕ ಹುಟ್ಟೈತಿ. ನಿಮ್ಮನ್ನ ಹಿಡಿದು ನಿಮ್ಮ ಮುತ್ತಜ್ಜ ಕಾಲದಿಂದಲೂ ನ್ಯಾಯವನ್ನು ಬಗೆಹರಿಸುತ್ತಾ ಬಂದ ಮನೆತನವಿದು. ಇಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮವೇ ಈ ಧರ್ಮಾಪುರದ ನಿತ್ಯದ ಉಸಿರು. ಇಂಥ ನಾಡಿಗೆ ನಿಮ್ಮಂತ ದನಿಗಳು ಹುಟ್ಟಿದ್ದು ನಮ್ಮ ಪುಣ್ಯ ಅಂತ ತಿಳಿದ್ರಿ. ನಿಮ್ಮಂತ ಪುಣ್ಯವಂತರ ಮನೆತನ ಜೀವಂತ ಇರುವವರೆಗೂ ಈ ಸುತ್ತು ನಲವತ್ತು ಹಳ್ಳಿ ಒಳಗ ನಮ್ಮಂತ ಬಡವರು ನೆಮ್ಮದಿಯಿಂದ ಬದುಕ್ತೀರಿ ಅಪ್ಪಾರ, ನೆಮ್ಮದಿಯಿಂದ ಬದುಕ್ತೀರಿ.
ಇಂತಹ ಪುಣ್ಯವಂತರ ನೆಲದಾಗ ಇಂಥ ಸೊಕ್ಕಿನ ದುಷ್ಟ ಹುಟ್ಟಬಾರ್ದಾಗಿತ್ತು ದಣಿಯರ, ಹುಟ್ಟಲೇಬಾರ್ದಾಗಿತ್ತು.
ಹೌದು ರುದ್ರ, ನೀನು ಹೇಳ್ತಿರೋ ಮಾತು ಸತ್ಯ. ತಪ್ಪು ಯಾರೇ ಮಾಡಲಿ ಶಿಕ್ಷೆ ಅನುಭವಿಸಲೇಬೇಕು. ನೋಡ್ರು,
ನೋಡ್ರಿ, ಏನ ಶಿಕ್ಷೆ ಕೊಡದಿದ್ರು ವಿಚಾರ ಮಾಡಿ ಶಿಕ್ಷೆ ಕೊಡ್ರೆ. ಕಾನೂನು ನನ್ನ ಕೈಯಾಗೈತಂತ ಹೆಂಗ್ ತರ ಶಿಕ್ಷೆ ಕೊಟ್ರಿ ಪರಿಸ್ಥಿತಿ ಕೊಪ್ಪಗೋಗುತ್ತೆ ಯಾತ್ರ.
ಏ ರುದ್ರ, ಊರು ಹೊರಗಿರುವ ಊರು ಜನರ ಆರ್ದ ಬಲತ್ರ ಸೇರ್ಸು, ಈ ದಂಡರಾಜನ ತೀರ್ಪು ಬಗ್ಗೆ ತಿಳಿಸು. ಸುತ್ತು ನಲವತ್ತಡಿ ಜನದ ಮುಂದ ಈ ಮಗನ ನೇಣುಗಂಬ ಏರಿಸಿಬಿಡು.
ಏ
ಇದೀ ದಂಡರಾಜ್ ಕೊಡುತ್ತಿರುವ ತೀರ್ಪು ಎಳೆದುಕೊಂಡೋಗಿ.
ಓ.
ಅಪರ, ಇಂಥ ಚಿಕ್ಕ ವಯಸ್ಸಿನ್ಯಾಗ ಎಂತೆಂಥ ದೊಡ್ಡ ಸಮಸ್ಯೆಗಳ ಬಗೆಹರಿಸ್ತೀರಲ್ಲ, ಆ ನಮ್ಮ ದೊಡ್ಡ ದಣಿಯಾರಂಗ ನಿಮ್ಮ ಹತ್ರನೂ ದೊಡ್ಡ ಗುಣನೇ ಐತ್ರಿಯಪ್ಪ. ಆದ್ರೆ ನಿಮ್ಮಂತ ಪುಣ್ಯವಂತರಿಗೆ ಆ ದೇವರು ಮಕ್ಕಳ ಸಂತಾನ ನೀಡ್ಲಾರ್ದು ಬಹಳ ಪಾಪ ಐತ್ರಿ ಅಪ್ಪಾರ, ಬಹಳ ಪಾಪ ಐತ್ರಿ. ನಿಮ್ಮಂತ ಪುಣ್ಯವಂತರ ಹೊಟ್ಟೆಲಿ ಒಂದ್ ಮಗು ಹುಟ್ಲಿ ಅಂತ ನಿತ್ಯ ನಾ ದೇವರಿಗೆ ಬೇಡ್ಕೋತೀನ್ರಿ ಅಪ್ಪಾರ.
ಏ ರುದ್ರ,
ಹುಟ್ಟುವಂತ ಮಗು ನಿಮ್ಮಂಗ ದೊಡ್ಡ ಗುಣ ಹೊಂದಿ ನಿಮ್ಮಂಗ ನ್ಯಾಯ ಹೇಳೋ ಚಿಕ್ಕದನಿ ಆಗ್ಬೇಕು ಅಂತ ನನ್ನ ಆಸೆ ರೀ ಅಪ್ಪಾರ, ನನ್ನ ಆಸೆ ರೀ.
ಅಲ್ಲ, ಇಷ್ಟು ಮನಸ್ಸಿಗೆ ಭಾರವಾಗಿ ನುಡಿತಾ ಇದ್ದಲ್ಲ, ದೇವರಿಗೆ ಯಾವುದಕ್ಕೇನು ಕಡಿಮೆ ಮಾಡಿದ್ದ ನಮಗೆ? ಅರಮಣಿ ಅಂತ ಮಣಿ, ಮಣಿಯಲ್ಲಿ ಮುತ್ತಿನಂತ ಹೆಂಡತಿ, ಸುಮಾರು ನಾಲ್ಕು ನೂರು ಎಕರೆ ಜಮೀನು, ಬೆಳ್ಳಿ ಬಂಗಾರ ಸಿರಿ ಸಂಪತ್ತವೇ ತುಂಬ ತುಳುಕುತ್ತಿರುವಾಗ ಯಾವತ್ತು ನಮ್ಮ ಮಕ್ಕಳಿಲ್ಲ ಅಂತ ಅನಿಸೇ ಇಲ್ಲ. ನಿಮ್ಮಂತ ಆಳು ಮಕ್ಕಳನ್ನ ಮಕ್ಕಳನ್ನು ತಿಳಿದುಕೊಂಡು ಹೋಗ್ತಾ ಇದೀವಿ ರುದ್ರ, ಮಕ್ಕಳನ್ನು ತಿಳಿದುಕೊಂಡು ಹೋಗ್ತಾ ಇದ್ದೀವಿ.
ಎಂತ ಮಾತಾಡಿದ್ರಿ ಅಪ್ಪಾರ, ಎಂತ ಮಾತಾಡಿದ್ರಿ ಅಪ್ಪಾರ. ನೀವು ನಮ್ಮನ್ನು ಎಷ್ಟೇ ಮಕ್ಕಳಂತೆ ಪ್ರೀತಿಯಿಂದ ಕಂಡ್ರು ಕೂಡ ನಾವು ನಿಮ್ಮ ಮನೆ ಮಕ್ಕಳಾಗೋದಿಲ್ರಿ ಅಪ್ಪಾರ. ಈ ಮನೆಗೆ ಒಬ್ಬ ಮಗ ಬೇಕೇ ಬೇಕು. ನಮ್ಮ ಮುತ್ತಜ್ಜ ಕಾಲದಿಂದಲೂ ನಾವು ನಿಮ್ಮ ಮನೆಯಲ್ಲಿ ದುಡಿತಾನ ಬಂದಿದ್ದೀವಿ. ನಮ್ಮೆಲ್ಲರೂ ನೀವು ಮಕ್ಕಳಂತೆ ಪ್ರೀತಿಯಿಂದನ ಕಂಡೀರಿ. ಅದಕ್ಕಾಗಿ ನಿಮ್ಮಂತ ಪುಣ್ಯವಂತರ ಹೊಟ್ಟೆಲಿ ಒಂದು ಗಂಡು ಮಗು ಹುಟ್ಟಿದರೆ ಈ ಊರಲ್ಲಿರುವ ಎಲ್ಲ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತೀನ್ರಿ ಅಪ್ಪಾರ, ಹರಕೆ ಹೊತ್ತೀನ್ರಿ
ರುದ್ರ, ನಿನ್ನಂತ ಆಳ ಮಗನ ನಾವು ಪಡಿಬೇಕಾದ್ರೆ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀವಿ ಸರಿ. ನಮಗ ಮಕ್ಕಳಾಗ್ಲಿ ಕಂಡ ಕಂಡ ದೇವರಿಗೆ ಹರಕೆ ಹೊರ್ತಾ ಇದೀಯ. ನನ್ನ ಆಸೆ ನಿನ್ನ ಆಸೆ ಆ ಭಗವಂತರು ಬೇಗ ಕೈಗೂಡಿಸಿ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.
ಅಪ್ಪಾರ. ನನ್ನ ಪುಣ್ಯ ಈ ಮನಿ ಮ್ಯಾನ್ ಏನಿಲ್ರಿ ಅಪ್ಪಾರ. ಈ ನಿಮ್ಮ ಮನೆಯ ಅನ್ನ ತಿನ್ನುವ ಋಣ ಆ ಭಗವಂತ ನನಗೆ ಕೊಟ್ಟನ್ರಿ ಅಪ್ಪಾರ, ನನಗೆ ಕೊಟ್ಟನ್ರಿ. ಆ ನಿಮ್ಮ ಋಣನ ನಾನು ಯಾವ ಜನ್ಮದ ಮುಟ್ಟಿಸ್ತೇನೋ ನಾನಂತೂ ಕಾಣೆ ಅಪ್ಪಾರ.
ರುದ್ರ, ನೀನು ಎರಡು ಮೃಗಗಳ ತೋಟದ ಕಡೆ ಹೋಗೇ ಇಲ್ಲ. ಸ್ವಲ್ಪ ಆಳುಗಳು ಹೋಗುವೆ, ಕಬ್ಬಿನ ಗದ್ದೆ ಬಾಳೆ ಗದ್ದೆಗೆ ನೀರು ಬಿಡುವೆ, ನೋಡ್ಕೊಂಡು ಹೋಗು.
ಆಯ್ತ್ರಿ ಅಪ್ಪಾರ.
ಅಲ್ಲ, ನನ್ನ ಹೆಂಡತಿ ಮಾದೇವಿ ಬೆಳಗ್ಗೆ ಎದ್ದ ತಕ್ಷಣ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ. ಆ ದೇವರಲ್ಲಿ ಏನು ಹರಕೆ ಕಟ್ಟಿಕೊಂಡಿದ್ದಾಳೆ ಏನು? ಇವತ್ತು ಬರ್ಲಿ ಅವಳ ಮನೆಗೆ, ಸರಿಯಾಗಿ ವಿಚಾರಿಸಲೇಬೇಕು ಅವಳನ್ನು.
ಮತ್ತಿರ್ಬಾದೇವಿ, ದೇವಸ್ಥಾನಕ್ಕೆ ಹೋಗಿ ಬಂದಾಗಿ ಕಾಣ್ತಾ ಇದೆಯಲ್ಲ.
ಹೌದು, ದೇವರಿಗೆ ಅಭಿಷೇಕ ಮಾಡಿಸೋದಕ್ಕೆ ಅಂತ ಹೋಗಿದ್ದೆ. ತೆಗೆದುಕೊಳ್ಳಿ ಪ್ರಸಾದ.
ಮಾದೇವಿ, ಮೊದಲು ಸೋಮವಾರ ಶುಕ್ರವಾರ ಅಷ್ಟೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿ. ಈಗೇನು ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ಹೋಗಿ ಅಭಿಷೇಕ ಮಾಡ್ಕೊಂಡು ಬರ್ತಾ ಇದೆಯಲ್ಲ, ದೇವರಲ್ಲಿ ಏನಾದ್ರೂ ಹರಕೆ ಕಟ್ಟಿಕೊಂಡಿದ್ಯಾ ಹೇಗೆ?
ಹೌದು, ನಿಮ್ಮಂತ ಪುಣ್ಯವಂತ ನೀತಿವಂತ ಗಂಡನನ್ನ ಪಡೆದು ನನ್ನ ಏಳೇಳು ಜನ್ಮದ ಪುಣ್ಯ ಅಂತ ಭಾವಿಸಿದ್ದೇನೆ. ಆದ್ರೆ ಮದುವೆಯಾಗಿ ಮೂರು ವರ್ಷ ಕಳೆದರೂ ನಮಗೊಂದು ಮಗು ಹುಟ್ಟಲಿಲ್ಲ. ಆದಷ್ಟು ಬೇಗ ನಮಗೆ ಸಂತಾನ ಭಾಗ್ಯ ದೊರೆಯಲೆಂದು ನಿತ್ಯ ದೇವರಿಗೆ ಅಭಿಷೇಕ ಮಾಡಿಸ್ತಾ ಇದ್ದೀನಿ. ಆದಷ್ಟು ಬೇಗ ನಮಗೊಂದು ಮಗು ಹುಟ್ಟಿದರೆ ಸಾಕು, ಈ ಜನ್ಮ ಸಾರ್ಥಕವಾಗುತ್ತೆ.
ಮಾದೇವಿ, ಹೀಗೆ ಹೇಳ್ತೀನಿ ತಪ್ಪಾಗಿ ತಿಳ್ಕೋಬೇಡ.
ಏನು
ಯಾಕಂದ್ರೆ ಮುಂದೆ ಕಲಿಗಾಲದಲ್ಲಿ ಹುಟ್ಟುವ ಮಕ್ಕಳು ಹೆತ್ತವರ ಮನೆತನಕ್ಕೆ ಮುತ್ತುಗಳಾಗಬಹುದು, ನವರತ್ನಗಳಾಗಬಹುದು. ಒಂದು ವೇಳೆ ಹೆತ್ತವರ ಕತ್ತು ಕತ್ತರಿಸುವ ಮಕ್ಕಳು ಹುಟ್ಟಬಹುದು. ಅದಕ್ಕಾಗಿ ದೇವರಿಗೆ ಬೇಡಿ ಪಡೆಯುವ ಮಕ್ಕಳು ನಮಗೆ ಬೇಡ. ದೇವರು ಕೊಡುವ ಭಾಗ್ಯವಿದ್ದರೆ ತಾನಾಗೆ ಕೊಡ್ಲಿ. ದೇವರಿಗೆ ಹೋಗುದು ಹರಕೆ ಕಟ್ಟುವುದು ಯಾಕೋ ನನಗೆ ಸರಿ ಹೋಗ್ತಾ ಇಲ್ಲ. ಇವತ್ತೇ ಈ ಪದ್ಧತಿ ನಿಲ್ಲಿಸ್ಬಿಡು ಮಾದೇವಿ.
ರೀ, ಯಾಕ್ರಿ ನಿಮಗೆ ದೇವ್ರ ಮೇಲೆ ಇಷ್ಟೊಂದು ಕೋಪ? ಅಂದ್ರೆ ನಾನು ಮಾಡೋ ಪೂಜೆ ಪುನಸ್ಕಾರ ಎಲ್ಲ ವ್ಯರ್ಥವಾಗಬಹುದು ಅಂತ ನೀವು ಭಾವಿಸಿದ್ದೀರಾ? ಖಂಡಿತವಾಗಿಯೂ ಇಲ್ಲ. ಆದಷ್ಟು ಬೇಗ ನಮಗೊಂದು ಮಗು ಹುಟ್ಟುವುದು ಖಂಡಿತ. ಅವನೇ ಈ ಮನೆಯ ನಂದಾದೀಪ. ಅವನು ನಿಮ್ಮಂತೆ ದೊಡ್ಡ ಗುಣ ಹೊಂದಿ ದೊಡ್ಡ ಧಣಿಯಾಗಿ ಈ ಮನೆಗೆ ಕೀರ್ತಿ ತರೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ.
ಮಾದೇವಿ, ಆ ಭಗವಂತನು ಬೇಗ ನಿನ್ನ ಆಸೆಯನ್ನು ಕೈಗೂಡಿಸ್ಬೇಕಲ್ಲ ಅಂತ ಈ ಮಾತು ಹೇಳಿದಷ್ಟೇ.
ಆ ದೇವರು ಈಗಾಗಲೇ ಆಸೆನ ಕೈಗೂಡಿಸಿದ್ದಾನೆ.
ಆ ದೇವರು ಏನ್ ಹೇಳ್ತಾ ಇದೀಯ ಅಂದ್ರೆ ನಿನ್ನ ಮಾತಿನ ಅರ್ಥ ನಿನಗೀಗ
ನನಗೀಗ ನನಗೀಗ ಮೂರು ತಿಂಗಳು.
ನಿನಗೀಗ ಅಂದ್ರೆ ನಾನೀಗ ಅಪ್ಪ ಆಗ್ತಾ ಇದ್ದೀನಿ ಅಂದಾಗಾಯ್ತು. ಏ ಮಾದೇವಿ, ಮೊದಲು ಈ ವಿಷಯ ಹೇಳ್ಬಹುದಾಗಿತ್ತಲ್ಲ ನೀನ್ ನನಗೆ.
ಹೆಚ್ಚಿಗೆ ಕೇಳಬೇಡಿ, ನನಗೆ ನಾಚಿಕೆ ಆಗುತ್ತೆ.
ನಾಚಿಕೆ? ಏ ಮಾದೇವಿ, ನೀನು ಹಿಂದೂ ಎಷ್ಟೋ ಸಲ ನಾಚಿಕೊಂಡಾಗ ನನ್ನ ಮನ ಬರೀ ನಗುತ್ತಿತ್ತು. ಆದ್ರೆ ಇಂದು ಕೂಗಿ ಕೂಗಿ ಹೇಳ್ತಾ ಇದ್ದೀನಿ.
ಏನೆಂದು?
ಏನಂತ? ಹೇಗೆ ನನ್ನ ಬಿಗಿದಪ್ಪು ಬಾ ಅಂತ.
ಓರಿ, ಯಾರಾದ್ರೂ ನೋಡಿದ್ರೆ ಏನಂದಾರು?
ಯಾರು ನೋಡಿದ್ರೆ ಏನಂತಾರೆ? ಧನರಾಜ್ ದಣಿ ತನ್ನ ಹೆಂಡತಿಯೊಡನೆ ಪ್ರೇಮದ ಆಟ ಆಡ್ತಾ ಇದ್ದಾನೆ ಅಂತಾರೆ.